ನಮ್ಮ ಪ್ರೀತಿಯ ವೀಕ್ಷಕರಿಗೆ H N Keshavan Hulikal YouTube channel ಕಡೆಯಿಂದ ಮಾಡುವ ಅನಂತ ಅನಂತ ವಂದನೆಗಳು. ಬಳೆ ತೊಡಿಸುವ ಶಾಸ್ತ್ರದ ಹಾಡನ್ನು ಬಹಳ ಜನರು ಇಷ್ಟಪಟ್ಟು ಲಿರಿಕ್ ಹಾಕಿ ಎಂದು ಬಹಳ ಕೇಳಿದ್ದಾರೆ. ನಿಮ್ಮ ಪ್ರೀ ನಮ್ಮ ಪ್ರೀತಿಯ ವೀಕ್ಷಕರ ಮೇರೆಗೆ ಈ ಹಾಡು ಮತ್ತು ಲಿರಿಕ್ ಹಾಕಲಾಗಿದೆ. ನಿಮಗೆ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, H N Keshavan Hulikal YouTube channel ಕಡೆಯಿಂದ ಮಾತನಾಡುತ್ತಾ ಇದ್ದೇನೆ. ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು. ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ಮಾಡಿದಾಗ ನಮಗೆ ಓಡಾಡುವ ಕಾರ್ಯಕ್ರಮವಿರುತ್ತದೆ. ಅವರು ಬಂದರು ಮಾತನಾಡಬೇಕು, ಅಡುಗೆಯವರು ಬಂದರು ಮಾತನಾಡಬೇಕು. ಈ ಥರ ಓಡಾಡುವುದರಿಂದ ನಮ್ಮ ಮನೆಯಲ್ಲಿ ಶುಭ ಕಾರ್ಯಕ್ರಮವನ್ನು ನಮಗೆ ನೋಡಲು, ವೀಕ್ಷಿಸಲು ಸಾಧ್ಯವಿರುವುದಿಲ್ಲ. ಹಾಗೆ ಮನಸ್ಸಿಗೂ ನೋಡಲು ಸಾಧ್ಯವಿಲ್ಲವಲ್ಲ ಎಂಬ ಭಾವನೆ ಆಗುತ್ತದೆ. ಆಗ ಈ ಥರ ವಿಡಿಯೋ ಮೂಲಕ ನಮಗೆ ನೋಡಿದಾಗ ಆನಂದವಾಗುತ್ತದೆ. ನಾವು ವಿಡಿಯೋ ಮೂಲಕ ನಿಮಗೆ ಮುಡಿಲು ಶಾಸ್ತ್ರದ ಹಾಡನ್ನು ಹಾಕಿದ್ದೇವೆ. ಒಮ್ಮೆ ಕೇಳಿ ಆನಂದಿಸಿ, ಆಶೀರ್ವಾದಿಸಿ. ನಿಮಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಮೃತ ಹಸ್ತದಿಂದ ಒಂದು ಸಬ್ಸ್ಕ್ರೈಬ್ ಮಾಡಿದರೆ ನಮಗೆ ಬಹಳ ಆನಂದವಾಗುತ್ತದೆ. ವಂದನೆಗಳು. H N Keshavan Hulikal.
ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ಪೂಜಿಸು ಬಾರೆ, ಲಕುಮಿ ಬಳೆಯ ಪೂಜಿಸು ಬಾರೆ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆ ಪೂಜಿಸು ಬಾರೆ. ಗಿಳಿ ಹೇಳಿ ಕಳಿಸಿದಳು ಪಾರ್ವತಿ ಬಳೆ ಹೇಳಿ ತರಿಸಿದಳು. ಗಿಳಿ ಹೇಳಿ ಕಳಿಸಿದಳು ಪಾರ್ವತಿ ಬಳೆ ಹೇಳಿ ತರಿಸಿದಳು. ಎಳೆಯ ತೆಂಗಿನಕಾಯಿ ಗೊನೆಯ ಬಳೆಯ ಹಣ್ಣು, ಎಳೆಯ ತೆಂಗಿನಕಾಯಿ ಗೊನೆಯ ಬಳೆಯ ಹಣ್ಣು, ಬಳೆಯ ಪೂಜಿಸಿದಳು ಭಕ್ತಿಯಿಂದಲಿ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ಪೂಜಿಸು ಬಾರೆ, ಲಕುಮಿ ಬಳೆಯ ಪೂಜಿಸು ಬಾರೆ. ಶಂಕರನೆಂಬ ಶೆಟ್ಟಿ ಬಂದು ಪಾರ್ವತಿ ಮರುಳು ಮಡಿದನಲ್ಲೇ. ಶಂಕರನೆಂಬ ಶೆಟ್ಟಿ ಬಂದು ಪಾರ್ವತಿ ಮರುಳು ಮಡಿದನಲ್ಲೇ. ವಂಕಿಯ ಬಳೆಗಳ ನೀಡಬೇಕೆನ್ನುತ್ತ, ವಂಕಿಯ ಬಳೆಗಳ ನೀಡಬೇಕೆನ್ನುತ್ತ, ಕಂಕಣ ತೆಗೆದು ತನ್ನ ಸೊಂಟಲ್ಲಾಕಿದ, ಕಂಕಣ ತೆಳೆದು ತನ್ನ ಸಂಚಿಗಾಕಿದನಲ್ಲೇ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ಪೂಜಿಸು ಬಾರೆ, ಲಕುಮಿ ಬಳೆಯ ಪೂಜಿಸು ಬಾರೆ.
ಕೋಟಿ ಸ್ತ್ರೀಯರ ಕರೆಸಿ ಪಾರ್ವತಿ ಪೂಜೆಗಳ ಮಾಡಿಸಿ, ಕೋಟಿ ಸ್ತ್ರೀಯರ ಕರೆಸಿ ಪಾರ್ವತಿ ಪೂಜೆಗಳ ಮಾಡಿಸಿ, ಪಟಲಿ ಬಳೆಗಳ ನೀಡಬೇಕೆನ್ನುತ್ತಲಿ, ಪಟಲಿ ಬಳೆಗಳ ನೀಡಬೇಕೆನ್ನುತ್ತಲಿ, ಬೂಟುಗಾರಿಕೆಯಿಂದ ಜೂಜು ಮಾಡಿದನಲ್ಲೇ, ಬೂಟುಗಾರಿಕೆಯಿಂದ ಜೂಜು ಮಾಡಿದನಲ್ಲೇ. ಬಳೆ ಬಂದಿದೆ ಬಾರೆ ಪಾರ್ವತಿ ಬಳೆಯ ಪೂಜಿಸುಬಾರೆ, ಬಳೆ ಬಂದಿದೆ ಬಾರೆ ಲಕುಮಿ ಬಳೆಯ ಪೂಜಿಸುಬಾರೆ, ಬಳೆಯ ಪೂಜಿಸುಬಾರೆ, ಬಳೆಯ ಪೂಜಿಸುಬಾರೆ.
ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ ಮಡಿಲನು ತುಂಬಿರೆ. ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ, ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಕುಂಕುಮವನಿಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ, ಕುಂಕುಮವನಿಟ್ಟು ಕೆನ್ನೆಗೆ ಅರಿಶಿನವ ಹಚ್ಚಿ, ಹೂವನ್ನು ಮುಡಿಸುತ್ತ ರತ್ನದ ಬಳೆಗಳ ತೊಡಿಸುತ್ತ, ಹೂವನ್ನು ಸುತ್ತ ರತ್ನದ ಬಳೆಗಳ ತೊಡಿಸುತ್ತ ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಪಟ್ಟೆ ಪಿತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಪಟ್ಟೆ ಪಿತಾಂಬರ ವಸ್ತ್ರಗಳನ್ನು ನೀಡುತ್ತಾ, ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬಿರೆ. ಕಡಲೆ ಬೆಲ್ಲದಿಂದ ಕುವರಿಯ ಮಡಿಲನು ತುಂಬಿರೆ. ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ ಹಂಚವ್ವ. ಕಡಲೆ ಬೆಲ್ಲವನ್ನು ನಿನ್ನ ಗೆಳತಿಯರ್ ಹಂಚವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಬೇಗದಲ್ಲಿ ಲಗ್ನ ಆಗಲೆಂದು ಅವರನ್ನು ಹರಸವ್ವ. ಮಡಿಲನು ತುಂಬಿರೆ ನಮ್ಮ ಬಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ. ಹರಸುತ ಕುವರಿಗೆ ನೀನು ಮಡಿಲನು ತುಂಬಿರೆ. ಹರಸುತ ಕುವರಿಗೆ ನೀವು ಮಡಿಲನು ತುಂಬಿರೆ. ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಅರಿಶಿನ ಕುಂಕುಮವ ಮಾನಿನಿಯರಿಗೆಲ್ಲ ಕೊಟ್ಟು, ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಕೊಬ್ಬರಿ ಸಕ್ಕರೆಯ ಸಿರಿಯ ಎಲ್ಲರಿಗೆ ಹಂಚವ್ವ. ಸಿಂಗಾರಿ ಕುವರಿಗೆ, ನಮ್ಮ ಸಿಂಗಾರಿ ಕುವರಿಗೆ.
ನಮ್ಮ ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು. H N Keshavan Hulikal YouTube channel.